ಹಸುಗಳಿಗೆ ಈಜುವುದಕ್ಕೆ ಬರುತ್ತಾ? ಹಸುಗಳು ಸಮುದ್ರದಲ್ಲಿ ವಾಸ ಮಾಡ್ತವೆ ಅಂದರೆ ನೀವು ನಂಬ್ತೀರಾ? ಯಾರೂ ನಂಬೋದಕ್ಕೆ ಸಾಧ್ಯವಾಗಲ್ಲ. ಆದರೆ ಇದು ಸತ್ಯ. ಸಾಮಾನ್ಯವಾಗಿ ನೀರಿನಲ್ಲಿ ವಾಸ ಮಾಡುವಂಥದ್ದು ಮೀನು, ಕಪ್ಪೆ, ತಿಮಿಂಗಿಲ, ಏಡಿ, ಮೊಸಳೆ ಹಾಗೂ ಜಲಚರ ಪ್ರಾಣಿಗಳು. ಆದರೆ ಹಸುಗಳು ಕೂಡ ಸಮುದ್ರದಲ್ಲಿ ಜೀವಿಸುತ್ತವೆ ಅಂದರೆ ನಂಬೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆದರೆ ನಂಬಲೇಬೇಕು. ನಾವು ಹೇಳೋಕೆ ಹೊರಟಿರೋದು ಸಾಕು ಪ್ರಾಣಿ ಹಸುಗಳ ಬಗ್ಗೆ ಅಲ್ಲ, ಬದಲಿಗೆ ಹಸುಗಳ ರೀತಿ ಹೋಲಿಕೆ ಹೊಂದಿರುವ, ಹಸುಗಳಷ್ಟೇ ಸಾಧು ಪ್ರಾಣಿಯಾಗಿರುವ, ಭಾವನಾತ್ಮಕ ಜೀವಿಯಾಗಿರುವ, ಹಸುಗಳ ರೀತಿಯಲ್ಲಿ ಹುಲ್ಲುಗಳನ್ನು ತಿಂದು ಜೀವಿಸುತ್ತಿರುವ ಪ್ರಾಣಿ ಬಗ್ಗೆ. ಅದೇ ನೋಡಿ ಸಮುದ್ರ ಹಸು. ಈ ಪ್ರಾಣಿ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ದುರಂತ ಏನಂದ್ರೆ ಕಾಲ ಕಳೆದಂತೆ ಈ ಪ್ರಾಣಿ ಕ್ಷೀಣಿಸುತ್ತಾ ಬರುತ್ತಿದೆ. ಹೌದು, ದಿನೇ ದಿನೇ ಇದರ ಸಂತತಿ ಕಡಿಮೆ ಆಗುತ್ತಾ ಇದೆ. ಇದಕ್ಕೆ ಕಾರಣ ಜನರು ತಮ್ಮ ಆಹಾರಕ್ಕಾಗಿ ಇದನ್ನ ಬೇಟೆಯಾಡಿ ತಿನ್ನುತ್ತಿರುವುದು ಹಾಗೂ ಸಮುದ್ರ ಹಸು ಹುಲ್ಲನ್ನ ತಿಂದು ಜೀವಿಸುತ್ತಿತ್ತು. ಆದರೆ ಕೈಗಾರಿಕೆಗಳಿಂದ ಬರುವ ತ್ಯಾಜ್ಯ ವಸ್ತುಗಳು, ಪ್ಲಾಸ್ಟಿಕ್ಗಳಿಂದ ಹುಲ್ಲುಗಳು ಬೆಳೆಯುವುದು ನಿಂತಿದೆ. ಇದರಿಂದ ತಿನ್ನಲು ಆಹಾರ ಇಲ್ಲದೆ ಸಮುದ್ರ ಹಸು ಜಾತಿಯ ಪ್ರಾಣಿಗಳು ಸಾವನ್ನಪ್ಪುತ್ತಿದ್ದಾವೆ. ನೀವೇನಾದರೂ ಈ ಸಮುದ್ರ ಹಸು ನೋಡಿದ್ರೆ ಕಮೆಂಟ್ ಮಾಡಿ.